ಹಲೋ ಎವ್ರಿವನ್, 26ನೇ ಪ್ರಶ್ನೆ, 15 ಮತ್ತು 20 ಈ ಸಂಖ್ಯೆಗಳ ಮ.ಸಾ.ಅ ಮತ್ತು ಲ.ಸಾ.ಅಗಳ ಗುಣಲಬ್ಧವು. ಸೊ ಇಲ್ಲಿ ನಾವು ಲ.ಸಾ.ಅ, ಮ.ಸಾ.ಅ ಮತ್ತೆ ಆ ಸಂಖ್ಯೆಗಳಿಗಿರುವಂತಹ ಒಂದು ಸಂಬಂಧ, ಆ ಒಂದು ಸೂತ್ರವನ್ನ ಬಳಸಿ ನಾವಿಲ್ಲಿ ಗುಣಲಬ್ಧವನ್ನ ಕಂಡುಹಿಡಿಯಬಹುದಾಗಿದೆ. ಸೂತ್ರ ಏನ್ ಹೇಳುತ್ತೆ? ಎ ಮತ್ತು ಬಿ ಎರಡು ಸಂಖ್ಯೆ ಅಂತ ತಗೊಂಡ್ರೆ ಆ ಎರಡು ಸಂಖ್ಯೆಗಳ ಲ.ಸಾ.ಅ ಗುಣಿಸು ಆ ಎರಡು ಸಂಖ್ಯೆಗಳ ಮ.ಸಾ.ಅ, ಅಂದ್ರೆ ಎರಡು ಸಂಖ್ಯೆಗಳ ಲ.ಸಾ.ಅ ಮ.ಸಾ.ಅದ ಗುಣಲಬ್ಧ ಆ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರತ್ತೆ ಅನ್ನೋದು ನಮ್ಗೆ ಈ ಒಂದು ಸೂತ್ರ ತಿಳಿಸ್ಕೊಡತ್ತೆ. ನಮ್ಗಿಲ್ಲಿ ಸಂಖ್ಯೆ ಯಾವುದು ಅನ್ನೋದು ಗೊತ್ತಿದೆ. 15 ಮತ್ತೆ 20 ಸಂಖ್ಯೆ ಅಂತ ಕೊಟ್ಟಿದ್ದಾರೆ ಅವರು. ಸೊ ನಮ್ಗಿಲ್ಲಿ ಲ.ಸಾ.ಅ 15 ಮತ್ತೆ 20ರ ಲ.ಸಾ.ಅ ಗುಣಿಸು 15 20ರ ಮ.ಸಾ.ಅ ಬೇಕಾಗಿದೆ. ಸೊ ನಾವು 15 ಮತ್ತೆ 20ನ್ನ ಗುಣಾಕಾರ ಮಾಡಿದ್ರೆ ನಮ್ಗೆ ಲ.ಸ.ಅ ಮ.ಸ.ಅದ ಗುಣಲಬ್ಧ ಸುಲಭವಾಗಿ ಸಿಕ್ಬಿಡತ್ತೆ. ಇಲ್ಲಿ 15 ಎರಡ್ಲೆ 30 ಅನ್ನೋದು ನಮ್ಗೆ ಗೊತ್ತಿದೆ. ಇನ್ನೊಂದು ಸೊನ್ನೆ ಇರೋದಕ್ಕೆ ಇಲ್ಲಿ ಎಕ್ಸ್ಟ್ರಾ ಸೊನ್ನೆಯನ್ನ ಬರ್ಕೊಂಡ್ರೆ ಲ.ಸ.ಅ ಮ.ಸ.ಅದ ಗುಣಲಬ್ಧ 300 ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ 300.